ಮತ್ತು ಮೇನ್ ರೀಸನ್ ಇವತ್ತು ಬಂದಿದ್ದು, ಸಿನಿಮಾ ಎರಡನೇ ದಿನನೇ ಪೈರಸಿ ಆಯಿತು. ಸೊ ತೆಗೆಸ್ತಾ ಹೋದ, ಯೂಟ್ಯೂಬಲ್ಲಿ ಬಂದು ತೆಗೆಸ್ತಾ ಹೋದ, ಇದು ಮಾಡ್ದೋ. ಆಮೇಲೆ ಟೆಲಿಗ್ರಾಮ್ ಅನ್ನೋದ್ರಲ್ಲಿ ಒಂದರಲ್ಲಿ ಸಿನಿಮಾ ಲೀಕ್ ಆಯಿತು. ಆಮೇಲೆ ನನಗೂ ಆ ಆ್ಯಪ್ ಅಷ್ಟು ಐಡಿಯಾ, ಸೊ ನಾನು ಡೌನ್ಲೋಡ್ ಮಾಡ್ಕೊಂಡು ನೋಡಿದೆ. ಹಿಂಗೆ ಒತ್ತಿದ ತಕ್ಷಣ ಮೂವಿ ನನ್ನ ಗ್ಯಾಲರಿಲಿ ಬಂತು. ಮತ್ತು ತೆಗ್ಸಕ್ಕೆ ಅದನ್ನು ತುಂಬ ಹೊಡೆದಾಡ್ದೆ. ಸೊ ಕೆಲವು ಟೀಮ್ನು ಕಾಂಟ್ಯಾಕ್ಟ್ ಮಾಡಿದೆ, ಆ್ಯಂಟಿ ಪೈರಸಿ ಟೀಮ್ನ. ಅದನ್ನು ತೆಗ್ಸೋಕ್ಕೆ ಆಗಲ್ಲ ಅಂದರು. ಈಗ ಎರಡು ಲೀಕ್ ಆಗಿದೆ, ಎರಡು ಮೂವಿ ಅಂದರೆ ಎರಡು ಥಿಯೇಟ್ರ್ ಪ್ರಿಂಟ್ಸೆ, ಬಟ್ ಲೀಕ್ ಆಗಿದೆ. ಒಂದು 92,000.3K views ಆಗಿದೆ, ಇನ್ನೊಂದು 90 ಪಾಯಿಂಟ್ ಸಮಥಿಂಗ್ ವ್ಯೂಸ್ ಆಗಿದೆ. ಅಂದರೆ ಹೆಚ್ಚು ಕಮ್ಮಿ 1,80,000 ವ್ಯೂಸ್ ಆಗಿದೆ. ಸೊ ಒಂದಷ್ಟು ಹೊಡೆದಾಡಿ ಆಮೇಲೆ ಸೈಬರ್ ಕ್ರೈಮ್ ಅವ್ರಿಗೂ ಕಂಪ್ಲೇಂಟ್ ಕೊಟ್ಟು.
Full film Sunil?
Full film sir, theatre print ಅಂದರೆ ಮಧ್ಯ ಜನಗಳು ಓಡಾಡ್ತಾರೆ, ಶಿಳ್ಳೆ ಹೊಡಿತಾರೆ, ಈ ರೀತಿ ಎಲ್ಲ ಇದೆ.
Theatre print.
ಬಟ್ ಫುಲ್ ಫಿಲಮು. ಬಟ್ ಈಗ ಇದಿದೆ, ಇದು ನಿನ್ನೆ ಕಾಪಿ, ಇದು ಸೈಬರ್ ಕ್ರೈಮ್ ಕೊಟ್ಟಿರೋದು ಮತ್ತು ಇದು. ಸೊ ಅದರಲ್ಲಿ ಈ ಶೀಟಲ್ಲಿದೆ. ಸೊ ಈ ರೀತಿ ಇದೆ, I symbol ಕೊಟ್ಟಿದ್ದಾರೆ. ಸೊ ನಿನ್ನೆಗೆ 81.3K views ಆಗಿತ್ತು, ಇನ್ನೊಂದರಲ್ಲಿ 79 ವ್ಯೂಸ್ ಆಗಿತ್ತು ಟೆಲಿಗ್ರಾಮ್ ಆ್ಯಪಲ್ಲೇ.
ಯಾವುದ್ರಲ್ಲಿ? ಟೆಲಿಗ್ರಾಮ್ ಮತ್ತು
ಸೊ ಅದು ಲಿಂಕ್ ಅಲ್ಲ, ನಾನು ತೆಗ್ಸೋಕ್ಕೂ ಆಗ್ತಿಲ್ಲ ಅದು.
Telegram app.
ಹಾಂ, ಟೆಲಿಗ್ರಾಮ್ ವಾಟ್ಸಪ್ ಥರ ಟೆಲಿಗ್ರಾಮ್ ಆ್ಯಪ್ ಥರ ಬಂದಿದೆ. ಸೊ ಅದರಲ್ಲಿ ಅದಕ್ಕೆ ಏನು ಮಾಡಬೇಕು, ಏನು ಸೊಲ್ಯೂಷನ್ ಅಂತ ಗೊತ್ತಿಲ್ಲ. ಈಗ ಸದ್ಯಕ್ಕೆ ಒಂದು ಟೀಮ್ ಕಾಂಟ್ಯಾಕ್ಟ್ ಮಾಡಿದ್ವಿ. ಅವ್ರು ಏನು ಹೇಳಿದ್ರು ಅಂದರೆ, ನಾನು ಅದನ್ನು ರಿಮೂವ್ ಮಾಡೋಕ್ಕಲ್ಲ, ಬಟ್ ಅದಕ್ಕೆ ಇನ್ನೊಂದು ವೈರಸ್ ಇಂಜೆಕ್ಟ್ ಮಾಡ್ತೀನಿ, ಸೊ that ಯಾರು ಡೌನ್ಲೋಡ್ ಮಾಡ್ತಾರೋ ಅವ್ರ ಮೊಬೈಲ್ ಹ್ಯಾಂಗ್ ಆಗುತ್ತೆ, ಸೊ ಆ ಮೂವಿ ಪ್ಲೇ ಆಗಲ್ಲ ಅನ್ನೋ ಥರ ಅವ್ರು ಮಾಡಿದ್ದಾರೆ. ಸೊ
ಅವ್ರು ಸಿಕ್ಕಿದ ಮೇಲೆ ಏನು ಮಾಡ್ತೀವಿ?
ಸೈಬರ್ ಕ್ರೈಮ್ಗೆ ಕಂಪ್ಲೇಂಟ್ ಮಾಡಿದ್ವಿ.
ಕಂಪ್ಲೇಂಟ್
ಅವರೆಲ್ಲ ತುಂಬ ಲೇಟ್ ಬರಬೇಕು ಉತ್ತರ ಕೊಡೋದು.
ಅದೇ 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 ಅದೇ.
ಕಂಪ್ಲೇಂಟ್ ತೊಗೊಂಡಿದ್ದೀವಿ. ಸಿಕ್ಕಿದ ಮೇಲೆ ಹೇಳೋದು, ಒಬ್ರಿಗೆ 60 ರೂಪಾಯಿ ಹಿಂಗೆ ಲೆಕ್ಕ ಹಾಕಿ ಅಷ್ಟು ದುಡ್ಡು ಇಸ್ಕೊಳ್ಳೋದು
ಮತ್ತೆ ಯಾವ ತರ ಆಕ್ಷನ್ ತಗೋಬೇಕು ಅನ್ನೋದು.
ಯಾ,
ಅಷ್ಟೇ. 160 ವ್ಯೂಸ್ ಆಗಿದೆ.
ಆನ್ಸರ್.
ಸೊ ಅಫ್ಕೋರ್ಸ್ ಅಂದರೆ ಅವ್ರಿಗೆ ನಾವೇನು ಮಾಡ್ತೀವಿ ಅನ್ನೋದಕ್ಕಿಂತ ನೆಕ್ಸ್ಟ್ ಏನು ಅಂತ, ಈಗ ನನಗೆ ಗೊತ್ತಾದ್ರೂ ಕಳ್ಳ ಇವರೇ ಅಂತ ಗೊತ್ತಾದ್ರೂ ನಾವೇನು ಮಾಡೋಕ್ಕಾಗ್ತಿಲ್ಲ ಅಂದರೆ ನೆಕ್ಸ್ಟ್ ಮೂವಿಗಳಿಗೂ ಒಂದು ಇದಾಗುತ್ತಲ್ಲ. ಸೊ
ಇದು ಕನ್ನಡ ಥಿಯೇಟರ್ ಒಳಗಡೆನೆ ಚಿತ್ರೀಕರಣ ಆಗಿರೋದು. ಅದು ನಮ್ಗೆ ಬಹಳ ಬೇಜಾರು, ಯಾಕಂದ್ರೆ
ಅಂದರೆ ನಮ್ದೊಂದು ಥಿಯೇಟ್ರಲ್ಲಿ, ಅದು ಏನು ಖಾಲಿ ಥಿಯೇಟ್ರಲ್ಲ, ಫುಲ್ಲು ವಿಸಲ್ ಇದೆ, ಜನಗಳು ಓಡಾಡಿದ್ದಾರೆ. ಸೊ ಇದ್ರ ಥಿಯೇಟ್ರಲ್ಲೇ ನೀಟಾಗಿ ಮಾಡಿದ್ದಾರೆ. ಸೊ ಅದು ಥಿಯೇಟ್ರ್ ಸಪೋರ್ಟ್ ಇತ್ತ ಅಥವಾ ಇಲ್ವಾ
ಆಮೇಲೆ ಅದು ಕೈಯಲ್ಲಿ ಮೊಬೈಲ್ ಶೂಟ್ ಮಾಡಿದ್ದಲ್ಲ, ಸ್ಟ್ಯಾಂಡ್ ಹಾಕಿ ಶೂಟ್ ಮಾಡಿರೋದು, ಅದು ಗೊತ್ತಾಗಲ್ಲ.
ಅದು ಯಾವ ಥಿಯೇಟರ್ ಅಂತ ಗೊತ್ತಾಗಲ್ಲ.
ಗೊತ್ತಾಗಿದ್ರೆ ನಾವು ಪ್ರೆಸ್ ಮೀಟ್ ಬದಲು ಆ ಥಿಯೇಟ್ರಲ್ಲಿ ಇರ್ತಿದ್ದೆ ಇವತ್ತು.